ಮಸ್ಕಿ ತಾಲೂಕಿನ ಬಳಗಾನೂರ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬಳಗಾನೂರಿನಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ಬಡಾವಣೆಯ ಫಾರಂ ನಂಬರ್ ಮೂರನ್ನ ಕೇಳಲಿಕ್ಕೆ ಬಡಾವಣೆ ಮಾಲೀಕ ಖಾಜಾ ಸಾಬ್, ಮುಖ್ಯಾಧಿಕಾರಿ ಸತ್ಯನಾರಾಯಣ ಕುಲಕರ್ಣಿ ಹಾಗೂ ಕಿರಿಯ ಅಭಿಯಂತರೆ ಮೀನಾಕ್ಷಮ್ಮ ಎನ್ನುವವರ ಬಳಿ ಹೋಗಿ ಮಾತನಾಡುವ ಸಂದರ್ಭ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ ನಾಯಕ ಹಾಗೂ ಅವರ ಸಹೋದರ ಮೂಕಪ್ಪ ಎನ್ನುವರು ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮುಖಕ್ಕೆ ಬೆನ್ನಿಗೆ ಹೊಡೆದು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹಲ್ಲೆಗೊಳಗಾದಂತ ಖಾಜಾ ಸಾಬ್ ಬಳಗಾನೂರು ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಈ ಘಟನೆಯ ವಿವರವಾಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ ನಾಯಕ ನೂತನ ಬಡಾವಣೆಯ ಮಾಲೀಕನಿಗೆ ಫಾರಂ ನಂಬರ್ ತ್ರೀ ಕೊಡ್ಲಿಕ್ಕೆ ಐದು ಲಕ್ಷ ಲಂಚದ ಬೇಡಿಕೆಯನ್ನ ಮುಂದಿಟ್ಟಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಬಡಾವಣೆಯ ಮಾಲೀಕ ಐದು ಲಕ್ಷ ಹಣವನ್ನ ಅಧ್ಯಕ್ಷನಿಗೆ ಕೊಟ್ಟಿದ್ದು, ಫಾರಂ ಕೇಳಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಇನ್ನೂ ಐದು ಲಕ್ಷ ರೂಪಾಯಿ ಕೊಟ್ರೆ ಫಾರಂ ಕೊಡ್ತೇವೆ, ಇಲ್ಲವಾದ್ರೆ ಇಲ್ಲ ಅಂತ ಹೇಳಿದ್ದಾರೆ. ಆಗ ಮಾತಿಗೆ ಮಾತು ಬೆಳೆದು ಮಾತಿನ ಚಕಮಕಿ ನಡೆದು ಅಧ್ಯಕ್ಷ ಹಾಗೂ ಆತನ ಸಹೋದರ ತನ್ನ ಮೇಲೆ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ದೂರಿನಲ್ಲಿ ದಾಖಲು ಮಾಡಿದ್ದಾರೆ.
ಪಟ್ಟಣ ಪಂಚಾಯತಿಯಲ್ಲಿ ಈಗಾಗಲೇ ಏನಪ್ಪ ಅಂದ್ರೆ ಬಹಳಷ್ಟು ದುರಾಡಳಿತ ನಡೆದೈತೆ.
ಹ್ಞೂ ಸರ್.
ಯಾಕಂದರೆ ಸ ಜನಸಾಮಾನ್ಯರು ಈ ಖಾತಾ ಆಗಲಿ ಬಿ ಖಾತಾ ಆಗಲಿ ಆಮೇಲೆ ಯಾವುದೇ ಖಾತಕ್ಕೆ ಬರುವ ಬರುವಂಥ ಸ್ಥಿತಿಯಲ್ಲಿ ಇಲ್ಲ.
ಹ್ಞೂ.
ಯಾಕಂದರೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಅವ್ರ ಕುಟುಂಬದವರು ಮತ್ತು ಇಲ್ಲಿ ಸ ಭಾಳಷ್ಟು ಸದಸ್ಯರು ಸಹ ದುರ್ನಡತೆಯನ್ನು ದುರ ದುರಾಡಳಿತ ನಡೆಸ್ತಾ ಇದ್ದಾರೆ. ಯಾಕಂದರೆ ಮೊನ್ನೆ ತಾನೇ ಕಾಜಿ ಸಾಬ್ ಎಂಬವ್ರ ಮೇಲೆ ಹಲ್ಲೆ ಮಾಡಿದರು ಅಧ್ಯಕ್ಷರು ಅವ್ರ ಕುಟುಂಬದವರು. ಯಾಕೆ ಹಲ್ಲೆ ಮಾಡಿದ್ರಪ್ಪ ಅಂತಂದ್ರೆ ಈಗಾಗಲೇ ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ಬೇಡಿಕೆಯಲ್ಲಿ ಐದು ಲಕ್ಷ ರೂಪಾಯಿ ಕೊಟ್ಟಿದ್ರು. ಆದರೆ ಐದು ಲಕ್ಷ ಇನ್ನೂ ಐದು ಲಕ್ಷ ಕೊಟ್ಟಿಲ್ಲ ಎಂಬ ಒಂದು ಈ ಖಾತಾ ಬೇಕಂತ ಕೇಳಿದಾಗ ಅದ ಅದನ್ನೇ ಒಂದು ನೆಪ ಇಟ್ಕೊಂಡು ಕೇಸಿ ಹಲ್ಲೆ ಮಾಡಿ ಈಗಾಗಲೇ ಏನಪ್ಪ ಅಂದ್ರೆ ನಮ್ಮ ಪೊಲೀಸ್ ಠಾಣೆಯಲ್ಲಿ ಗುನ್ನೆಗಳು ದಾಖಲಾಗಿವೆ. ಯಾಕೆ ಈಗ ಈ ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಆದಾಗ್ಲಿಂದ ಹಿಡಿದು ಇವರು ಅಧಿಕಾರಕ್ಕೆ ಬಂದಾಗ್ಲಿಂದ ಹಿಡಿದು ಯಾವುದೇ ಟೆಂಡರ್ಗಳನ್ನು ಏನಪ್ಪ ಅಂದರೆ ತಮ್ಮದೇ ಆದಂಥ ಒಂದು ಲೈಸೆನ್ಸ್, ತಮ್ಮ ಅಣ್ಣಂದೇ ಒಂದು ಲೈಸೆನ್ಸ್ ಇರೋದ್ರಿಂದ, ಅಧ್ಯಕ್ಷರ ಅಣ್ಣನ ಲೈಸೆನ್ಸ್ ಇರೋದ್ರಿಂದ ಯಾವುದೇ ಟೆಂಡರ್ಗಳಿಗೆ ಬೇರೆ ಟೆಂಡರ್ಗಳಿಗೆ ಅವಕಾಶ ಕೊಡೋದಿಲ್ಲ. ಯಾವುದೇ ಟೆಂಡರ್ ಹಾಕಿದ್ರು ಸಹಿತ ಅವನ್ನ ತಿರಸ್ಕರಿಸಿ ತಮ್ಮದೇ ಆದಂಥ ಒಂದು ಏನಪ್ಪ ಅಂದ್ರೆ ಏನು ಅಬೋ ಅಬೋಧಾಗಿದ್ರು ಸಹಿತ ಅಬೋಧಾಗಿದ್ರು ಲೆಸ್ಸಿನಾಗಿದ್ರು ಸಹಿತ ಅಬೋಧದಲ್ಲಿ ತಾವೇ ತಗೊಂಡು ಕೇಸಿ ಏನಪ್ಪ ಅಂದ್ರೆ ಗುತ್ತೇದಾರ ಕೆಲಸವನ್ನು ಮಾಡ್ತಾ ಮಾಡ್ತಂತ ಇದ್ದಾರೆ.
ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ ಏನಪ್ಪ ಅಂತಂತಂದ್ರೆ ಈಗ ಬಿ ಜೆ ಪಿಯವರು ಕೂಡ ಮೆಂಬರ್ ಇದ್ದಾರೆ, ಈಗ ಕಾಂಗ್ರೆಸ್ನವರು ಮೆಂಬರ್ ಇದ್ದಾರೆ.
ಹಾಂ.
ಏನಾಗ್ಬಿಡತ್ತಪ್ಪ ಅಂತಂದ್ರೆ ನಮ್ಮ ಬಿ ಜೆ ಪಿ ಸದಸ್ಯರಿಗೂ ಕೂಡ ಯಾವುದೇ ತರಹದ ಅನುದಾನ ಆಗಲಿ ತಾರತಮ್ಯ ಎಸಕತ್ತಾರೆ, ಅಂದರೆ ಒನ್ ವೇ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹ್ಞೂ.
ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಯಾರಾದರೂ ಕೂಡ ಇವತ್ತು ಪಟ್ಟಣ ಪಂಚಾಯತಿಗೆ ಬಂದ್ರಪ್ಪ ಅಂತಂದ್ರೆ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಭಾಳ ತೊಂದರೆಗಳಾಕತ್ತಿವೆ. ಯಾಕಪ್ಪ ಅಂದ್ರೆ ಜಲ್ದಿ ಕೂಡ ಯಾವುದೇ ಒಂದು ಖಾತೆಗಳನ್ನು ಕೊಡಬೇಕಾದ್ರೆ ಜಲ್ದಿ ಬೇಗ ಕೊಡಲ್ಲ ಅವರು, ಅದೊಂದು ಸಮಸ್ಯೆ ಆಗಿದೆ.
ಹ್ಞೂ.
ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಪ್ರತಿಯೊಂದು ಇದರಲ್ಲಿ ಕೂಡ ಲಂಚ ಕೇಳ್ತಾ ಇದ್ದಾರೆ ಪಟ್ಟಣ ಪಂಚಾಯತಿಯಲ್ಲಿ. ಪಟ್ಟಣ ಪಂಚಾಯತಿಯಲ್ಲಿ ಪ್ರತಿಯೊಂದು ಯಾವುದೇ ಒಂದು ಖಾತೆ ಕೊಡಬೇಕಾದ್ರೆ, ಜನನ ಮರಣ ಪ್ರಮಾಣ ಪತ್ರ ಕೊಡಬೇಕಾದ್ರೂ ಕೂಡ ಏನಪ್ಪ ಅಂತಂದ್ರೆ ಲಂಚ ಕೇಳಕತ್ತಿದ್ದಾರೆ. ಈಗ ಮನೆ ಒಂದು ಘಟನೆಯಲ್ಲಿ ಕೂಡ ಫಸ್ಟ್ ಐದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರಂತ, ಇವಾಗ ಏನಾಯ್ತು ಮತ್ತೆ ಐದು ಲಕ್ಷ ಕೊಡ್ಲಿಲ್ಲ ಅಂತೇಳಿ ಕೂಡ ದೌರ್ಜನ್ಯ ಎಸಗ್ಯಾರ. ಈ ಒಂದು ದೌರ್ಜನ್ಯ ಬ ಇಡೀ ಬಳಗಾನೂರಿನಲ್ಲಿ ಪ್ರಸಿದ್ಧಿಯಾಗಿ ಎಂಥ ಒಂದು ಘಟನೆಗಳು ನಡಕತ್ತೈತೆ ಅಂತೇಳಿ ಸಾರ್ವಜನಿಕರು ಕೂಡ ಬರಕ ಭಾಳ ಪಟ್ಟಣ ಪಂಚಾಯತಿಗೆ ಹೆದರಕತ್ತಿದ್ದಾರೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಠಾಣಾಧಿಕಾರಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಆದರೆ ಪ್ರಕರಣ ದಾಖಲಾಗಿ ಒಂದು ದಿನ ಕಳೆದಿದ್ರೂ ಕೂಡ ಆರೋಪಿಗಳನ್ನ ಬಂಧಿಸಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಗಂಭೀರವಾಗಿ ಆರೋಪ ಮಾಡಲಾಗಿದೆ. ಆಡಳಿತ ನೀಡಬೇಕಾದಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ದಬ್ಬಾಳಿಕೆ ನಡೆಸಿದ್ರೆ ರಕ್ಷಕರೇ ಭಕ್ಷಕರಾದ್ರೆ ಅಮಾಯಕರು ಬದುಕೋದಾದ್ರೂ ಹೇಗೆ ಅಂತ ಪ್ರಶ್ನಿಸಿರುವಂತ ಹಲ್ಲೆಗೊಳಗಾದ ಖಾಜಾ ಸಾಬ್ ಪೊಲೀಸರು ಆರೋಪಿಗಳನ್ನ ಕೂಡಲೇ ಬಂಧಿಸಿ ತನಿಖೆ ನಡೆಸಿ ಕಾನೂನಿನ ಕೈಗೊಪ್ಪಿಸಬೇಕು ಅಂತ ಆಗ್ರಹಿಸಿದ್ದಾರೆ.